ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಚಿಕ್ಕಮುದಿಗೆರೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಕೃಷ್ಣೇಗೌಡರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಕೃಷ್ಣೇಗೌಡರವರು ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು.
ದೊಡ್ಡ ಮುದುಗೆರೆ ರಂಗಯ್ಯನ ಸನ್ನಿಧಿಯಲ್ಲಿರುವ ಚಿಕ್ಕಮುದಿಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ.
ಹೇಳಿ ಸರ್.
ಅನ್ನದಾತರಿಗೆ ಮತ್ತು ಭೂಮಿಪುತ್ರರಾದ ರೈತರಿಗೆ ತಮ್ಮಿಂದ ಅನುಕೂಲ ಆಗಲಿ. ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ ಸರ್.
ನಮ್ಮ ಅನಿಸಿಕೆ ಏನೇನು ಮುಂದೆ ಈಗ ನಮ್ಮ ಅಧ್ಯಕ್ಷನನ್ನಾಗಿ ಚುನಾಯಿತ ಪ್ರತಿನಿಧಿಗಳಾದ ನಮ್ಮ ಎಲ್ಲ ಬಾಲಣ್ಣನವರು, DK Suresh ಅನ್ನೋದು, ತಮಾಜಣ್ಣವರು, ಧನಂಜಯಣ್ಣವರು, ಶಿವರಾಜ್ ಅವರು, ರವಿಯವರು, ಪಾರ್ವತಮ್ಮನವರು ಎಲ್ಲ ನಮ್ಮ ಆಶೀರ್ವಾದ ಮಾಡಿದ್ದಾರೆ.
ಏನಿದೆ
ಮುಂದೆ ಅವ್ರು ಏನು ನಡೆದಂತೆ ಅದನ್ನ ನೋಡ್ಕೊಂಡು ಹೋಗ್ತೀವಿ.
ಹ್ಞೂ.
ಮುಂದಿನ ಯೋಜನೆಗಳೇನು ಮಾಡ್ಕೊಂಡಿದ್ದೀರಾ?
ನಾವು ಏನು ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಬೇಕು ಅಂತ ಇದೆ, ಮಾಡ್ತೀವಿ ರೈತರಿಗೆ.
ರೈತರಿಗೆ ಏನು ಮಾಡಬೇಕು ಅಂತಿದ್ದೀರಿ? ಎಷ್ಟು ಸಾಲ ಕೊಟ್ಟಿದ್ದೀರಿ?
ನಾವು ರೈತರಿಗೆ ಸಾಲ 8 ಕೋಟಿ ಇಟ್ಟಿದ್ರೆ
ಸಾಲ 8 ಕೋಟಿ ಚಿಲ್ಲರೆ ಕೊಟ್ಟಿದ್ದೀರಿ. ಒಡವೆ ಸಾಲ ಕೊಡ್ತಾ ಇದ್ದೀರಾ?
ಒಡವೆ ಅದು ಎಲ್ಲ ಸೇರಿ
ಹಾಂ
ಸಕಾಲಕ್ಕೆ ಮೇವು ಕೊಡಿಸ್ತೀವಿ.
ಹಾಂ
ಸಹಕರಿಸೋಕ್ಕೆ ಎಲ್ಲರಿಗೂ
ಸಕಾಲಕ್ಕೆ ಮೇವು ಕೊಡಿಸ್ತೀವಿ.
ಮೇವಿಂದು ಎಲ್ಲ ವ್ಯವಸ್ಥೆ ಆಗಿದೆ, ಅಲ್ಲೇ ಎಲ್ಲ ಬಂದಿದೆ ಮೇವು ಎಲ್ಲ ಮಾಡಿಸ್ತೀವಿ.
ಹಾಂ ಹಾಂ ಎಲ್ಲ ಮಾಡ್ತೀರಿ.
ಹೆಚ್ಚಿನದಾಗಿ ಸಾಲ ಕೊಡ್ತೀವಿ.
ಹೆಚ್ಚಿನದಾಗಿ ಸಾಲ ಕೊಡ್ಸೋಕ್ಕೆ ಪರಿಶ್ರಮ ಪಡ್ತೀವಿ.
ಹಾಂ ಹಾಂ ಹಾಂ. ಈಗ ರಸಗೊಬ್ಬರ ಕೊಡ್ತಾ ಇದ್ದೀರಲ್ಲ, ಇದು ಪಡಿತರ ಚೀಟಿಗಳದ್ದು ಪಡಿತರನೂ ಕೊಡ್ತಾ ಇದ್ದೀರಿ,
ರಸಗೊಬ್ಬರದ್ದು ಎಲ್ಲ ಸರ್, ಎಲ್ಲದೂ ವ್ಯವಸ್ಥೆ ಚೆನ್ನಾಗಿದೆ, ನಡೀತಾ ಇದೆ.
ಸಮರ್ಪಕ ಕೊಡ್ತಾರೆ.
ಸಮರ್ಪಕ ಕೊಡ್ತಾ ಇದ್ದೀರಿ.
ಸಂಪರ್ಕ ಕೊಡ್ತಾ ಇದ್ದೀವಿ. ಏನು ತೊಂದರೆ ಹೈಯೆಸ್ಟ್
ಹೈಯೆಸ್ಟು ಪಡಿತರ ಚೀಟಿ.
ಹಾಂ ಹಾಂ, ಹೌದು.
670 ಕಳೆದಿದ್ದೀವಿ.
ಹೌದು.
ಸೊ ಅಧ್ಯಕ್ಷ
ಡೈರೆಕ್ಟರ್ಗಳಿಗೆ ಏನು ಹೇಳ್ತೀರಿ?
ಎಲ್ಲರಿಗೂ ಅವರ ಸಮ್ಮತಿ ತೆಳು ಎಲ್ಲರೂ ಮುಂದೆ ಅಭಿನಂದನೆ ಸಲ್ಲಿಸ್ತೀವಿ.
ಅಭಿನಂದನೆ ಸಲ್ಲಿಸ್ತೀನಿ.
ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ, ನಮ್ಮ ಶೇರ್ ಹೋಲ್ಡರ್ಗಳಿಂದ ಹಿಡಿದು ಎಲ್ಲರೂ ಅಭಿನಂದನೆ ಸಲ್ಲಿಸ್ತೀವಿ.
ಅಭಿನಂದನೆ ಸರ್. ಹಾಂ ಹಾಂ.
ಅನ್ನದಾತನ ಸೇವೆ ಮಾಡ್ತಕ್ಕಂಥದ್ದು ದೇವರ ಪೂಜೆಗೆ ಸಮವಾದದ್ದು ಅಂತಾರೆ. ಈ ಸಂಘದ ಎಲ್ಲ ಸವಲತ್ತುಗಳು ಸಹಕಾರಿ ಧುರೀಣರ ಮಾರ್ಗದರ್ಶನದಲ್ಲಿ ರೈತರಿಗೆ ತಲುಪಲಿ, ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಅಂತಕ್ಕಂಥ ಆಶಯ ಈಡೇರಲಿ. ಅಧ್ಯಕ್ಷರಾಗಿ ನಿಮ್ಮನ್ನು ಆಯ್ಕೆ ಮಾಡಿದಂಥ ಎಲ್ಲರಿಗೂ ತಮಗೂ ಕೃತಜ್ಞತೆಗಳು.
ಧನ್ಯವಾದ.
ಮುದುಗೆರೆಯ ರಂಗಯ್ಯ ಕೃಪಾಶೀರ್ವಾದ ಇರಲಿ ಅಂತೇಳಿ ಧನ್ಯವಾದ.
ನೀವೇನು ಹೇಳಿ ಮಾಡು VSNಗೆ ಚಿಕ್ಕಮುದಿಗೆ.
ಏನಿವತ್ತು ನಮ್ಮ ಚಿಕ್ಕಮುದಿಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಏನಿವತ್ತು ನಮ್ಮ ಕೃಷ್ಣೇಗೌಡರು ಆಯ್ಕೆಯಾಗಿದ್ದಾರೆ. ಅವರು ಎಲ್ಲ ಸರ್ವ ಸದಸ್ಯರ ಸಹಕಾರದೊಂದಿಗೆ ಮತ್ತು ಬಾಲಣ್ಣ ಮತ್ತು ತಮಾಜಣ್ಣ ನಮ್ಮ ಧನಂಜಯಪ್ಪರವರ ಸಹಕಾರದೊಂದಿಗೆ ಕಾಂಗ್ರೆಸ್ ಬೆಂಬಲಿತ VSSN ಆಗಿ ಆಯ್ಕೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಏನಿವತ್ತು ಅವಿರೋಧವಾಗಿ ನಮ್ಮ ಕೃಷ್ಣೇಗೌಡರು ಆಯ್ಕೆ ಆಗಿದ್ದಾರೆ. ಏನಿವತ್ತು ಎಷ್ಟು 5 ಕೋಟಿ ಸಾಲ ಏನದೆ ಅದಕ್ಕಿಂತ ಹೆಚ್ಚಿನದಾಗಿ ವಿಶೇಷವಾಗಿ ಇದು ಹಸುಗಳಿಗೆ ಸಾಲ 10-10 ಲಕ್ಷ ಅದ್ರ ವಿಚಾರವಾಗಿ
ಹೈನುಗಾರಿಕೆ.
ಹಾಂ ಹಾಂ.
ಹೈನುಗಾರಿಕೆನ 10-10 ಲಕ್ಷದ ವಿಚಾರವಾಗಿ ಈಗಾಗಲೇ ತಾಳೆಕೆರೆ ಗಂಗಾಧರ್ಗೂ ಆಗದೆ, ಅರೆಪಳೆ ರಾಜಂಗೂ ಆಗದೆ, ಅದೇ ರೀತಿಲಿ ಇಲ್ಲಿ ಚಿಕ್ಕಮುದಿಗೆರೆಯಲ್ಲಿ ಒಂದು 50ರಿಂದ 60 ಜನಗಳಿಗೆ ಅನುಕೂಲ ಆಗಂಥದ, ಯಾಕೆ ದುಡಿಯೋಂಥವ್ರಿಗೆ ಅನುಕೂಲ ಆಗಂಥ ಕೆಲಸನ ಹೈನುಗಾರಿಕೆಯಲ್ಲಿ ಈ ನಮ್ಮ ಸೊಸೈಟಿ ಸಜ್ಜಾಗಿದೆ.
ಇಲ್ಲೂ ಅಪ್ಲಿಕೇಶನ್ ಹಾಕೊಂಡ್ರು, ಅರ್ಜಿ ಹಾಕೊಂಡ್ರು.
ಯಾವುದೇ ಕಾರಣಕ್ಕೂ ತಮ್ಮಜಣ್ಣವ್ರ ಸಹಕಾರ ಗೊತ್ತಿರೋ ವಿಚಾರ, ಸಹಕಾರ ರತ್ನ. ಹಂಗಾಗಿ ಅವರ ಏನು ನೇತೃತ್ವದಲ್ಲಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡೇ ತೀರ್ತೀವಿ. ಪ್ಲಸ್ ಇದೇನಾರ ಅಕಸ್ಮಾತು VSSNಗೆ ಅತಿ ಅಭಿವೃದ್ಧಿ ಏನಾರ ಅನುದಾನ ಬಂದರೆ ಕಟ್ಟಡನೂ ಕಟ್ಟೋಕ್ಕೆ ನಾವು ಅಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಹಂಗಾಗಿ ಮುಂದಿನ ದಿವಸ ಒಳ್ಳೆ ಪಕ್ಷಿ ನೋಟನ್ನು ನೋಡ್ಬೇಕಾಯ್ತದೆ. ಪತ್ರಕರ್ತರಿಂದ ಮನೆದಟ್ಟು ಮಾಡಿ ಹೇಳ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತೀವಿ.
ಓಕೆ.
ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ತಿಪ್ಪಸಂದ್ರ ಹೋಬಳಿಯ ಭಾವಿ ನಾಯಕರಾದ ಶ್ರೀಯುತ ಶಿವರಾಜ್ರವರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಚಿಕ್ಕ ಮುದುಗೆರೆಯ ಈ VSSN ನಾಡಿನ ಹೆಸರಾಂತ VSN ಆಗಲಿ, ಕೃಪಾಳುಗಳಾದಂಥ ರೈತರಿಗೆ ಅನುಕೂಲ ಆಗಲಿ, ಕೃಷ್ಣೇಗೌಡರಿಗೆ, ತಮಗೆ ಎಲ್ರಿಗೂ ಕೃತಜ್ಞತೆ.
ಉಪಾಧ್ಯಾಯ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.